ಈ ಒಂದು ಸಂಚಿಕೆಯಲ್ಲಿ ನಾವು ಬಹಳ ಮುಖ್ಯವಾಗಿ kapha ದೋಷದ ಬಗ್ಗೆ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ kapha dosha ವಾಸಸ್ಥಾನ ಬಂದ್ಬಿಟ್ಟು ನಿಮಗೆ ಈ ಹೃದಯ ಭಾಗದಲ್ಲಿ ಅಂತ ಹೇಳ್ತೇವೆ. ಸೊ ಕಫದಲ್ಲೂ ಹಾಗೇನೆ ನಿಮಗೆ ಒಂದು ಐದು ಭಾಗ ಇರ್ತವೆ. ಸೊ ಅವಲಂಬಕ ಕಫ ಅಂತಿರುತ್ತೆ, ಮತ್ತು ಕ್ಲೇದಕ ಕಫ ಅಂತಿರುತ್ತೆ, ಮತ್ತು ಬೋಧಕ ಕಫ, ಮತ್ತು ತರ್ಪಕ ಕಫ ಮತ್ತು ಶ್ಲೇಷಕ ಕಫ ಎಂದು ಐದು ಭಾಗಗಳಿರ್ತವೆ. ಬಹಳ ಮುಖ್ಯವಾಗಿ ಸ್ನೇಹಿತರೆ, ಎದೆ ಭಾಗದಲ್ಲಿ ಕಫ ಇದ್ರೂ ಕೂಡ ನಮಗೆ ಕಾಯಿಲೆಗಳು ಬರೋದು ಎದೆ ಭಾಗದಿಂದ ಶಿರೋ ಮೇಲ್ಗಡೆ, ಅಂದರೆ ನಿಮಗೆ ತಲೆ ಎದೆ ಭಾಗದಿಂದ ಮೇಲ್ಗಡೆ ಬರ್ತಕ್ಕಂಥ ಕಾಯಿಲೆಗಳು ಕಫದ ಕಾಯಿಲೆಗಳು, ಎದೆ ಭಾಗದಿಂದ ಅಪ್ ಟು ಹೊಕ್ಕಳ ಕಾಲ್ ಹೊಕ್ಕಳ ಭಾಗದವರೆಗೆ ಬರ್ತಕ್ಕಂಥ ಕಾಯಿಲೆಗಳು ಪಿತ್ತದ ಕಾಯಿಲೆಗಳು, ಹೊಕ್ಕದಿಂದ ಕೆಳಭಾಗ ಪಕ್ವಾಶಯ ಅಂತ ಏನು ಹೇಳ್ತೀವಲ್ಲ ಅದ್ರ ಕೆಳಗಡೆ ಬರ್ತಕ್ಕಂಥ ಕಾಯಿಲೆಗಳೆಲ್ಲ ವಾತದ ಕಾಯಿಲೆಗಳು. ಸೊ ವಯಸ್ಸಲ್ಲೂ ಅಷ್ಟೇ ನಮಗೆ ಬಾಲ್ಯದಲ್ಲಿ ಅಂದರೆ ಹುಟ್ಟಿದಾಗಿನಿಂದ ಹದಿನಾಲ್ಕು ವರ್ಷದವರೆಗೆ ಕಫದ ಕಾಯಿಲೆಗಳಿರ್ತವೆ, ಹದಿನಾಲ್ಕರಿಂದ ಒಂದು ಐವತ್ತೈದು ಅರವತ್ತು ವರ್ಷದವರೆಗೆ ಪಿತ್ತದ ಕಾಯಿಲೆಗಳಿರ್ತವೆ. ಹಾಗೆ ವೃದ್ಧಾಪ್ಯದಲ್ಲಿ ನಮಗೆ ವಾತದ ವಾತ ದೋಷದ ಕಾಯಿಲೆಗಳು ಬರ್ತವೆ ಸ್ನೇಹಿತರೆ. ಸೊ ಹಾಗೆ ನಿಮಗೆ ಮಳೆಗಾಲದಲ್ಲಿ ನಿಮಗೆ kapha dosha ಇದ್ದರೆ ಚಳಿಗಾಲದಲ್ಲಿ ವಾತದೋಷ ಇರುತ್ತೆ, ಮತ್ತು ಬೇಸಿಗೆಯಲ್ಲಿ ಪಿತ್ತದೋಷದ ಕಾಯಿಲೆಗಳು ಹೆಚ್ಚಿಗೆ ಉಲ್ಬಣ ಇರ್ತವೆ. ಸೊ ಹೀಗಾಗಿ ನಮ್ಮ ದೇಹದ ದೇಶದಲ್ಲಿ ನಮ್ಮ ಜೀವನ ಶೈಲಿಯಲ್ಲಿ ನಮ್ಮ ವಯಸ್ಸಿಗನುಸಾರವಾಗಿ ನಮಗೆ ಯಾವ ಯಾವ ರೀತಿಯ ಆಹಾರಗಳನ್ನು ತೆಗೆದುಕೊಳ್ಬೇಕು ಅನ್ನೋದನ್ನ ನಮ್ಮ ಋಷಿ ಆಚಾರ್ಯರುಗಳು ನಮಗೆ ಆಯುರ್ವೇದ ಸಂಹಿತೆಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗೆ ಅದು ನಮಗೆ ವಂಶ ಪಾರಂಪರಿಕವಾಗಿ ಮತ್ತು ತಲೆತಲಾಂತರದಿಂದ ನಮ್ಮ ದೇಶದಲ್ಲಿ ನಡ್ಕೊಂಡ್ ಬಂದಿತ್ತದು. ಸೊ ಯಾವ ವಯಸ್ಸಿನವರು ಮತ್ತು ಯಾವ ಋತುಗಳಲ್ಲಿ ಯಾವ ರೀತಿಯ ಆಹಾರ ಧಾನ್ಯಗಳನ್ನು ಬಳಸಬೇಕು, ಯಾವ ರೀತಿಯ ಪಾನೀಯಗಳನ್ನು ನಾವು ಸ್ವೀಕಾರ ಮಾಡಬೇಕೆಲ್ಲ ನಮಗೆ ರೂಢಿಯಲ್ಲಿತ್ತು. ಭಾರತ ದೇಶದಲ್ಲಿ ಆಯುರ್ವೇದ ಅನ್ನೋದು ನಮ್ಮದು ಜೀವನ ಪದ್ಧತಿನೇ ಆಯುರ್ವೇದ. ಸೊ ಎಲ್ಲ ಏನು ಅನ್ಕೊಂಡಿದ್ದೀವಿ ನಾವು ಅಂತಂದರೆ, ಆಯುರ್ವೇದ ಅಂತಂದರೆ ಕೆಲವು ಚೂರ್ಣಗಳನ್ನು, ಕೆಲವು ಕಷಾಯಗಳನ್ನು, ಕೆಲವು ಈ ಆಸವ ಅರಿಷ್ಟಗಳನ್ನು ಕುಡಿಯೋದನ್ನೇ ಆಯುರ್ವೇದ ಅಂದ್ಕೊಂಡಿದ್ದಾರೆ. ಇದು ತಪ್ಪು ಸ್ನೇಹಿತರೆ. ಸುಮಾರು ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾನು ಹೇಳಿರುವ ಹಾಗೆ ಆಯುರ್ವೇದ ಅಂತಂದರೆ ಭಾರತ ದೇಶದಲ್ಲಿ ಒಂದು ನಲವತ್ತೈವತ್ತು ವರ್ಷದಿಂದ ಏನು ಜೀವನ ಮಾಡ್ತಾ ಇದ್ರಲ್ವ ಅದೇ ಆಯುರ್ವೇದ. ಅಂದರೆ ಅವರು ಕೆಲವು ನಿಯಮಗಳನ್ನು, ಅಂದರೆ ನಾವು ಏನು ಪ್ರಿವೆಂಟಿವ್ ಎಜುಕೇಷನ್ ಅಂತ ಏನು ಹೇಳ್ತೀವಿ ಆಯುರ್ವೇದದಲ್ಲಿ, ರೋಗ ಬರೋಕ್ಕಿಂತ ಮುಂಚೆ ಹೇಗೆ ಜೀವನ ಮಾಡಬೇಕು ಮತ್ತು ಯಾವ ರೀತಿಯ ಆಹಾರಗಳನ್ನು ಸೇವನೆ ಮಾಡಬೇಕು ಋತುಗಳಿಗೆ ತಕ್ಕ ಹಾಗೆ, ಅದು ಕೂಡ ಪ್ರಿವೆಂಟಿವ್ ಆಗಿ ನಮಗೆ ವರ್ಕ್ ಮಾಡೋದು. ಸೊ ಹಾಗೆ ನಿಮಗೆ ಕಾಯಿಲೆ ಬಂದಾಗ ನಮಗೆ ಸಣ್ಣ ಪುಟ್ಟ ಮನೆಮದ್ದುಗಳು ಮತ್ತು ಗೋವಿನ ಉತ್ಪನ್ನಗಳು ಮತ್ತು ತುಳಸಿ, ಈ ಒಂದು ಮನೆಮದ್ದುಗಳ ಮುಖಾಂತರನೇ ನಾವು ವಾಸಿ ಮಾಡ್ಕೊತಾ ಇದ್ದಿದ್ದು. ಹಾಗೆ ತುಂಬ ಚೆನ್ನಾಗಿರುವ ಆರೋಗ್ಯನ ನಾವು ಎಣ್ಣೆ ಸ್ನಾನ ಮಾಡುವಂಥದ್ದು ಅಥವಾ ಯೋಗ ಪ್ರಾಣಾಯಾಮ ಮಾಡುವಂಥದ್ದು ಅಥವಾ ನಿಯಮಗಳನ್ನು ಪಾಲನೆ ಮಾಡಿ ನಾವು ಆರೋಗ್ಯ ಸ್ಥಿತಿಯನ್ನು ಉತ್ತಮವನ್ನು ಕೂಡ ನಾವು ಪಡಿಸ್ಕೊತಾ ಇದ್ವಿ. ಇದು ನಮ್ಮ ಆಯುರ್ವೇದದಲ್ಲಿ ಪ್ರಿವೆಂಟಿವ್, ಕ್ಯೂರೇಟಿವ್ ಮತ್ತು ಪ್ರಮೋಟಿವ್ ಅನ್ನೋ ಎಜುಕೇಷನ್ದಿಂದ ನಾವೇನು ಮಾಡ್ತಾ ಇದ್ವಿ, ಈ ಎಲ್ಲ ವಾತ ಪಿತ್ತ ಕಫಗಳ ದೋಷಗಳನ್ನು ನಾವು ಸರಿಪಡಿಸ್ಕೊತಾ ಇದ್ವಿ. ಸೊ ಇವತ್ತು ನಾವು ಭಾಳ ಮುಖ್ಯವಾಗಿ ಚರ್ಚೆ ಮಾಡ್ತಕ್ಕಂತಹ ಈ kapha dosha ಅಂದರೆ ಸಮವಾಗಿದ್ದಾಗ ನಮ್ಮ ಶರೀರದಲ್ಲಿ ಯಾವ ರೀತಿಯ ಒಂದು ಕೆಲಸ ಮಾಡ್ತದೆ ಅಂತಂದರೆ, ಬಹಳ ಮುಖ್ಯವಾಗಿ kapha dosha ಅಂತಂದರೆ ನಮಗೆ ಈ ಮೂಳೆಗಳಿಗೆ ಗಟ್ಟಿತನವನ್ನು ಕೊಡ್ತದೆ. ಅಂದರೆ ಮೂಳೆ ಧಾತುವನ್ನು ಆವರಿಸಿರೋದು ಈ kapha dosha ಆಗಿರೋದ್ರಿಂದ, ಅಂದರೆ ಮಾಂಸಖಂಡಗಳತೆ ಮತ್ತು ಮ ಮೇದ್ಯ ಮತ್ತು ಈ ಮಾಂಸ ಆ ಮಧ್ಯೆ ಇರ್ತಕ್ಕಂಥ ಈ ಕಫ ಏನು ಮಾಡುತ್ತೆ, ಮೂಳೆಗಳಿಗೆಲ್ಲ ಸುತ್ತಕೊಂಡು ನಮಗೆ ಜಿಗುಟುತನ ಕೊಡುತ್ತೆ. ಸೊ ಏನಂದರೆ ನಾವು ಗಟ್ಟಿಯಾಗಿ ಏನು ಕಸು ಅಂತ ಹೇಳ್ತೀವಲ್ವ, ಶರೀರಕ್ಕೆ ಶಕ್ತಿನ ಕೊಡ್ತಕ್ಕಂಥ ಕೆಲಸ ಈ ಕಫ ಮಾಡುತ್ತೆ. ಹಾಗೆ ನಮಗೆ ಜಿಗುಟುತನವನ್ನು ಕೊಡುತ್ತೆ, ಈ ಕೂದಲಿಗಾಗಿರ್ಬೋದು ಅಥವಾ ಮೈ ಚರ್ಮಕ್ಕಾಗಿರ್ಬೋದು ಜಿಗುಟುತನವನ್ನು ಕೊಡುತ್ತೆ. ಮತ್ತು ಮನಸ್ಸು ಸ್ಥಿರವಾಗಿರುತ್ತೆ, ಅಂದರೆ ಶಾಂತವಾಗಿರೋದಂತ ಏನು ಹೇಳ್ತೀವಲ್ವ, ನೀವು ಅಬ್ಸರ್ವ್ ಮಾಡಿ. ಕಫ ಅಂದರೆ ಏನು ಹೇಳಿ, ಮಾಂಸಖಂಡಗಳು ತುಂಬ ಸ್ವಲ್ಪ ದಪ್ಪ ಇರೋರು ಅವ್ರು ಹೇಗಿರ್ತಾರೆ ಅಂತಂದರೆ ಸ್ವಲ್ಪ ಕಾಮಾಗಿರ್ತಾರೆ. ಯೂಶುವಲ್ ಆಗಿ ನೀವು ಅಬ್ಸರ್ವ್ ಮಾಡಿ ಪರಿಸರದಲ್ಲಿ ಅವರು ಶಾಂತವಾಗಿರ್ತಾರೆ, ಜಾಸ್ತಿ ಆಸೆ ಪಡುವಂಥವ್ರಾಗಿರೋದಿಲ್ಲ, ಮತ್ತು ಸಮಾಧಾನವಾಗಿರ್ತಾರೆ ಅವರು. ಸೊ ಈ ಥರದ್ದು ನಮಗೆ ಮನಸ್ಸಿಗೆ ಶಾಂತಿ ಮತ್ತು ಜಾಸ್ತಿ ಆಸೆ ಪಡದೇ ಇರೋದ್ರ ಜೊತೆಗೆ ಏನಾಗಿರುತ್ತೆ, ಶುಕ್ರಧಾತು ತುಂಬ ಚೆನ್ನಾಗಿರುತ್ತೆ ಆ ಒಂದು kapha dosha ಇರುತ್ತೆ ಜಾಗದಲ್ಲಿ. ಯಾಕಂದರೆ ನಿಮಗೆ ಈ ಮೂಳೆ ಧಾತುವನ್ನು ಈ ಮೇದ್ಯ ಮತ್ತು ಮಾಂಸ ಧಾತು ಪೋಷಣೆ ಮಾಡಿದಾಗ ಏನಾಗುತ್ತೆ, ಮೂಳೆ ಒಳಗಡೆ ಇರತಕ್ಕಂಥ ಮಜ್ಜೆ ಧಾತು ತುಂಬ ಚೆನ್ನಾಗಿರುತ್ತೆ. ಮಜ್ಜೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಶುಕ್ರಧಾತುನು ಕೂಡ ಏನಿರುತ್ತೆ, ತುಂಬ ಪೌಷ್ಟಿಕವಾಗಿರುತ್ತೆ ಅಥವಾ ಪುಷ್ಟಿಯಾಗಿರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ವಾತ ಮತ್ತು ಪಿತ್ತದಲ್ಲಿ ಹೇಗೆ ಐದು ಭಾಗಗಳಿದಾವಲ್ವ, ಉದಾನವಾಯು, ವ್ಯಾನವಾಯು, ಸಮಾನವಾಯು, ಪ್ರಾಣವಾಯು ಮತ್ತು ಅಪಾನವಾಯು ಅಂತ ಇತ್ತು. ಸೊ ಹಾಗೆ ನಿಮಗೆ ಪಿತ್ತಗಳಲ್ಲೂ ಕೂಡ ನಿಮಗೆ ರಂಜಕ ಪಿತ್ತ, ಪಾಚಕ ಪಿತ್ತ, ಭ್ರಾಜಕ ಪಿತ್ತ, ಆಲೋಚಕ ಪಿತ್ತ ಮತ್ತು ಸಾಧಕ ಪಿತ್ತ ಅಂತಿತ್ತಲ್ವ, ಅದೇ ಥರ ನಮಗೆ ಕಫದಲ್ಲೂ ಕೂಡ ಅಷ್ಟೇನೆ. ಸೊ ಒಂದು ಅವಲಂಗ ಅವಲಂಬಕ ಕಫ, ಎರಡನೇದು ಕ್ಲೇದಕ ಕಫ, ಮೂರನೇದು ಬೋಧಕ ಕಫ ಮತ್ತು ತರ್ಪಕ ಕಫ ಮತ್ತು ಶ್ಲೇಷಕ ಕಫ ಎಂದು. ಅವಲಂಬಕ ಕಫ ಬಂದು ನಮಗೆ ಎದೆಯ ಭಾಗದಲ್ಲಿದ್ದು ಈ ಹಿಂದೆ ನಮಗೆ ಏನು ಜಾಯಿಂಟ್ಗಳು ಸೇರ್ತಾವಲ್ವ, ಬೆನ್ನು ಮೂಳೆ ಕೆಳಭಾಗ ಅಂತ ಏನು ಹೇಳ್ತೀವಲ್ವ, ಮೂಲಾಧಾರದ ಹತ್ರ ಅದು ನಮಗೆ ಶರೀರದಲ್ಲಿದ್ದು ಏನು ಮಾಡ್ತದೆ, ಈ ಶರೀರ ನೆಟ್ಟಗೆ ನಿಲ್ಲೋ ಥರ ಅದು ಪೋಷಣೆ ಮಾಡ್ತದೆ. ಸೊ ನಿಮಗೆ ವೃದ್ಧಾಪ್ಯದಲ್ಲಿ ವಾಯು ಜಾಸ್ತಿಯಾಗಿ ಕಫ ಕಡಿಮೆ ಆದಾಗ ಏನಾಗುತ್ತೆ, ಡೂಗ್ತನ ಬರುತ್ತಲ್ವ, ಅಂದರೆ ಬೆನ್ನು ಬಾಗುವಂಥದ್ದು, ಸ್ಟ್ರೇಟಾಗಿ ಕೂತ್ಕೊಳ್ಳೋಕ್ಕೆ ಇದು ಅವಲಂಬಕ ಕಫ ಎದೆಯಲ್ಲಿದ್ದು ಅದು ಹಿಂಭಾಗದಿಂದ ಅದು ನಮಗೆ ಸಪೋರ್ಟ್ ಕೊಡ್ತಾ ಇರುತ್ತೆ ಶರೀರಕ್ಕೆ.